Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ನೈಂಟಿ ಏಯ್ಟ್ ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಕೆಲವು ದೇಸಿ ಕಂಪನಿಗಳಲ್ಲಿ ಆ ಥರ ಕೆಲವು ರೂಲ್ಸ್ ಇರುತ್ತೆ. ಯಾಕಂದರೆ ನಮ್ಮ ದೇಶದ ಯೂತ್ಸ್ ಟ್ಯಾಲೆಂಟ್ಸ್ ಇಲ್ಲೇ ನಮ್ಮ ದೇಶದಲ್ಲಿ ಬೆಳೀಲಿ ಎನ್ನುವ ಉದ್ದೇಶಕ್ಕೆ ಹಾಗೆಲ್ಲ ರೂಲ್ಸ್ ಹಾಕ್ತಾರೆ. ಆದರೆ ಅದು ನಿನಗೆ ಕೈ ತಪ್ಪಿ ಹೋಗೋಕೆ ಆ ನಿನ್ನ ಅಣ್ಣ ದಾಮೋದರ್ ಕಾರಣ ಆಗಿದ್ದ ಅಲ್ವಾ? ನಾನು ಓದಿದ್ದು, ಬೆಳೆದಿದ್ದು, ಮದುವೆ ಆಗಿದ್ದು ಏನೂ ತಿಳಿಸಿಲ್ಲ, ಬ್ಲಡಿ ರಾಸ್ಕಲ್ ಎಂದು ದವಡೆ ಬಿಗಿದು ಅವನಿಗೆ ದುಡ್ಡು ಅನ್ನೋ ಭೂತ ಬಿಡಿಸ್ಲಿಲ್ಲ ಅಂದರೆ ನಾನು ನನ್ನ ಹೆಸರನ್ನ ಬದಲಿಸ್ಕೋತೀನಿ ಎಂದು ತನ್ನ ಮೀಸೆನ ತೀಡ್ದ ಕೋಪದಲ್ಲೇ. ಮುಂದೆ ಇಂದು ನಡೆದಾದ ಉಸಿರು ಬಿಟ್ಟು, ಹ್ಞೂ ಅವನು ನನಗೆ ಏನು ನಿಜವಾದ್ದು ಹೇಳಲಿಲ್ಲ. ನಾನು ನನ್ನ ಕೆಲಸದ ಬಗ್ಗೆ ಹೇಳದಿದ್ರೂ ಅವನಿಗೆ ನಾನು ನಮ್ಮ ದೇಶದ ಹುಡುಗನನ್ನೇ ಮದುವೆ ಆಗೋದು ಎಂದು ಪಟ್ಟು ಹಿಡಿದಿದ್ದೆ. ಈ ಮೊದಲು ಎರಡು ಸಂಬಂಧ ಬಂದಿದ್ದು. ಆ ಹುಡುಗರು ಫಾರಿನಲ್ಲಿ ಒಬ್ಬ ಓದಿದ್ರೆ ಇನ್ನೊಬ್ಬ ಸೆಟಲ್ ಆಗೋದು ಫಾರಿನಲ್ಲಿ ಅಂತ ಹೇಳಿದರು. ಅಣ್ಣ ಒಪ್ಕೋ ಅಂದ. ಆಗಲೇ ನಾನು ಮದುವೆ ಅಂತಾದರೆ ನಮ್ಮ ದೇಶದ ಹುಡುಗನನ್ನೇ ಎಂದಿದ್ದೆ. ಅದಕ್ಕೆ ನಿಮ್ಮ ಬಗ್ಗೆ ನನ್ನ ಬಳಿ ಸುಳ್ಳು ಹೇಳ್ದ ಅನ್ಸುತ್ತೆ. ನಿಮ್ಮ ಫಾಸ್ಟ್ ಏನೂ ಹೇಳಲಿಲ್ಲ. ನಿಜ ಹೇಳಬೇಕಂದ್ರೆ ನಮ್ಮಣ್ಣ ಈ ಮೊದಲು ಒಬ್ಬ ಹೆಂಡ್ತಿ ಬಿಟ್ಟು ಹೋಗಿರೋ ಸಂಬಂಧ ತಂದಿದ್ದ. ಆಗ ನಾನೇ ಬೈದು ಕಳಿಸಿದ್ದೆ, ನನಗೆ ಸೆಕೆಂಡ್ ಹ್ಯಾಂಡ್ ಹುಡುಗ ಬೇಡ, ನನಗೇನು ಕಮ್ಮಿ ಎಂದು. ಅವರು ನನಗೆ ರಿಲೇಟಿವ್ ಹಾಕ್ತಿದ್ರು. ಆಗ ಅಣ್ಣ ಒಳ್ಳೆ ಲೈಫ್ ಸಿಗುತ್ತೆ ಹಾಗೂ ಎಂದು ತುಂಬ ಬಲವಂತ ಮಾಡಿದ್ದ. ನಾನು ಅಮ್ಮ ಅಪ್ಪ ಇದ್ದಿದ್ರೆ ಹೀಗೆ ಮಾಡ್ತಿದ್ದ ಎಂದು ಅವನ ಬಾಯಿನ ಮುಚ್ಚಿಸಿದೆ. ಅವರು ನಿನಗೆ ಸಿಗೋನು ಸೆಕೆಂಡ್ ಹ್ಯಾಂಡ್ ಅವನೇ ಆಗಿರ್ತಾನೆ ಕಣೆ ಎಂದು ಬೈದು ಹೋಗಿದ್ರು ಎಂದವಳು ಸಣ್ಣ ನಗುನ ಚೆಲ್ಲಿ, ಮೇಲಿರೋ ಅಶ್ವಿನಿ ದೇವತೆಗಳು ಅಸ್ತು ಅಂದಿದ್ರು ಅನ್ಸುತ್ತೆ. ಅದಕ್ಕೆ ನಮ್ಮಣ್ಣ ಯಾವುದನ್ನು ನನ್ನ ಹತ್ರ ಹೇಳ್ದೆ ನಿಮ್ಮ ಜೊತೆ ಮದುವೆ ಮಾಡಿಸ್ದ. ಇಲ್ಲಿಗೆ ಬಂದಮೇಲೆ ಸ್ವರ್ಣಮ್ಮನ ಹೇಳ್ದಾಗಲೇ ನೀವು ಶುಭ ಅನ್ನೋ ಹುಡುಗಿ ಮದುವೆ ಆಗಿ ಡೈವರ್ಸ್ ಆಗಿದೆ ಅಂತ ಗೊತ್ತಾಗಿದ್ದು. ಅವತ್ತು ನಿಜಕ್ಕೂ ನನಗೆ ಅಳ್ಬೇಕೋ ಇಲ್ಲ ನಮ್ಮಣ್ಣ ಮಾಡಿದ ಮೋಸಕ್ಕೆ ಅವನ ಕಾಲರ್ ಹಿಡಿದು ಕೇಳಬೇಕೋ ಒಂದು ಗೊತ್ತಾಗಲಿಲ್ಲ. ಆಗಲೇ ಅಣ್ಣ ನನ್ನ ಲೈಫ್ನ ಇಂಥ ಒಂದು ಇಕ್ಕಟ್ಟಿಗೆ ತಳ್ಳಿದ್ದ ಅಂತ ಗೊತ್ತಾಗಿದ್ದು. ನನಗೆ ಅಂತ ಯಾರೂ ಇರಲಿಲ್ಲ. ಮನೆ ಬಿಚ್ಚಿ ಮಾತಾಡೋಕ್ಕೆ ತುಂಬ ಹಿಂಸೆ ಅನ್ನಿಸ್ತಿತ್ತು. ಆ ಕ್ಷಣಕ್ಕೆ ಈ ಸಂಬಂಧ ಎಲ್ಲ ಸುಳ್ಳು ಅನಿಸಿದ್ದು ನಿಜ.
ಆದರೆ ನಿಮ್ಮನ್ನು ನೋಡಿದ್ರೆ ನಿಮಗೊಂದು ಮದುವೆ ಆಗಿ ಡೈವೋರ್ಸ್ ಆಗಿದೆ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಅವತ್ತೇ ಬಂದಿದ್ದನ್ನ ಸ್ವೀಕಾರ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಅಲ್ಲಿಂದ ಈ ಲೈಫ್ ತುಂಬ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಶುರುವಾದೆ. ಆದರೆ ನಿಮ್ಮ ಬಳಿ ಅಣ್ಣ ಏನು ಹೇಳಿದ್ನೋ ಗೊತ್ತಿಲ್ಲ. ಆದರೆ ಚೌಧರಿ ಮನೆಗೆ ಹೋದ್ಮೇಲೆ ನಮ್ಮಣ್ಣ ನನ್ನ ಬಗ್ಗೆ ಏನೆಲ್ಲ ಸುಳ್ಳು ಹೇಳಿ ನಿಮ್ಮ ಜೊತೆ ಮದುವೆ ಮಾಡಿಸ್ತಾ ಅನ್ನೋದು ನನಗೆ ಗೊತ್ತಾಗಿದ್ದು ಆವಾಗಲೇ. ನಾನು ಅಷ್ಟು ಹೋದಿಲ್ಲ, ನಾನು ಹಳ್ಳಿ ಬಿಟ್ಟು ಎಲ್ಲೂ ಹೊರಗೆ ಹೋಗಿಲ್ಲ, ನನಗೂ ಹೊರಗಿನ ಪ್ರಪಂಚಕ್ಕೂ ಕಾಂಟ್ಯಾಕ್ಟ್ ಇಲ್ಲ ಅಂತ ಹೇಳಿದ್ದ ಅನ್ನೋದು ನನಗೂ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನಾನು ಏನು ಓದಿದ್ದೀನಿ, ನಾನು ಫ್ಯಾಷನ್ ಇಂಡಸ್ಟ್ರಿನಲ್ಲಿ ಈಗಾಗಲೇ ಹೆಸರು ಮಾಡಿದ್ದೀನಿ ಅನ್ನೋದು ಯಾವುದೂ ಗೊತ್ತಿಲ್ಲ ಅವನಿಗೂ. ಇದು ನನ್ನ ತಂದೆ ತಾಯಿ ಮತ್ತು ನನ್ನ ಕೆಲವು ಫ್ರೆಂಡ್ಸ್ಗಳನ್ನು ಬಿಟ್ಟರೆ ಹೊರಗಿನ ಪ್ರಪಂಚಕ್ಕೆ ಗೊತ್ತಿಲ್ಲ. ನಾನು ಹುಟ್ಟಾಕಿದ ಸಂಸ್ಕೃತಿ ಫ್ಯಾಷನ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನನಗೂ ತುಂಬ ಸಲ ನಿಮ್ಮ ಬಳಿ ಹೇಳಬೇಕು ಎಂದುಕೊಂಡ್ರು ಒಮ್ಮೆ ಅಣ್ಣ ಏನು ಹೇಳಿದ್ದಾನೆ ಅಂತ ತಿಳ್ಕೊಂಡು ಆಮೇಲೆ ನಿಮ್ಮ ಜೊತೆ ನನ್ನ ವಿಷಯನ ಹೇಳಬೇಕು ಎಂದುಕೊಂಡಿದ್ದೆ. ಆದರೆ ಸಮಯ ಎಲ್ಲವನ್ನ ಮೊದಲೇ ರಿವೀಲ್ ಮಾಡಿಬಿಟ್ಟಿತ್ತು. ಸುಳ್ಳು ಹೇಳಿ ನಾನು ಫ್ಲೈಟ್ನಲ್ಲಿ ಹೋಗಿದ್ದು. ನನ್ನ ಫ್ಯಾಷನ್ ಇಂಡಸ್ಟ್ರಿ ಬಗ್ಗೆ ನಿಮಗೆ ತಿಳಿದಾಗ ತುಂಬ ಸಾರಿ ಕೇಳಿ ನಿಜ ಹೇಳಬೇಕು ಅಂದುಕೊಂಡರು ಅಣ್ಣನ ಬಗ್ಗೆ ಎಲ್ಲಿ ನೀವು ತಪ್ಪಾಗಿ ತಿಳಿತಿರೋ ಅಂತ ಎಲ್ಲ ತಪ್ಪನ್ನು ನಾನೇ ಹಾಕ್ಕೊಂಡು ಸುಮ್ಮನೆ ನಿಂತೆ ನಿಮ್ಮ ಮುಂದೆ ಎಂದಳು. ಅಗಸ್ತ್ಯ ಎಷ್ಟೊತ್ತು ಅವಳ ಮಾತು ಕೇಳಿ, ನಿನ್ನ ತವರಿಗಾಗಿ ನಿನ್ನ ಅಣ್ಣನಿಗಾಗಿ ತುಂಬ ತ್ಯಾಗ ಮಾಡಿದ್ಯಾ, ಆದರೆ ಅವನು ಅದಕ್ಕೆ ಅರ್ಹ ಅಲ್ಲ. ಅವನು ಸ್ವಾರ್ಥನೇ ಮನೆ ಮಾಡಿಕೊಂಡಿರೋ ಮನುಷ್ಯ. ಅವನಿಗೆ ಎಲ್ಲಿ ಅವಮಾನ ಆಗುತ್ತೋ ಅಂತ ನೀನು ಪ್ರತಿದಿನ ಅಳ್ತಿದ್ರೆ ಅವನು ನಿಮ್ಮ ತಾಯಿ ಬರೆದ ಡೈರಿ ಸಿಕ್ಕಿದ್ದೆ ತಡ, ನಿನಗೂ ಒಂದು ಮಾತು ಹೇಳ್ದೆ ನಿನ್ನ ತಾಯಿ ತವರನ್ನ ಹುಡುಕೋಕೆ ಹೋದ. ಹೊಸ ಮನೆ ಹೇಗಿರ್ತಾಳೋ ನನ್ನ ತಂಗಿ ಅನ್ನೋ ಕನಿಕರ ಇಲ್ಲದ ಮನುಷ್ಯ ನೀನಣ್ಣ ದಾಮೋದರ್ಗೆ ಯಾವುದೇ ಪ್ರೀತಿ ಸಂಬಂಧಗಳ ವ್ಯಾಲ್ಯೂ ಗೊತ್ತಿಲ್ಲ ಎಂದ ಕೋಪದಲ್ಲೇ. ಇಂದು ಅವನು ಯಾಕಿಷ್ಟು ಬದಲಾದ ಅನ್ನೋದು ಗೊತ್ತಿಲ್ಲ, ಆದರೆ ಅವನೊಬ್ಬನೇ ನನಗೆ ಅಂತ ಇದ್ದಿದ್ದು. ಅವನನ್ನು ನಂಬದೆ ಇನ್ಯಾರನ್ನ ನಾನು ನಂಬೋಕೆ ಸಾಧ್ಯ ಇತ್ತು ನಾನಿದ್ದ ಪರಿಸ್ಥಿತಿನಲ್ಲಿ ಎಂದವಳು ತಾನೇ ಮಾತನ್ನು ಮುಂದುವರಿಸುತ್ತಾ, ಈಗ ನನಗೆ ಯಾವುದೇ ರೀತಿ ಪಶ್ಚಾತ್ತಾಪ ಇಲ್ಲ, ಹಾಗೆ ಅವನ ಮೇಲೆ ನಂಬಿಕೆಯೂ ಇಲ್ಲ.
ಅಪ್ಪ ಅಮ್ಮ ನನ್ನ ಬಳಿ ಒಂದು ಮಾತು ತಗೊಂಡಿದ್ರು, ನಿನ್ನಣ್ಣ ಎಲ್ಲರನ್ನ ನೋಡಿ ಮೋಸ ಹೋಗ್ತಾನೆ, ನೀನೇ ಅವನನ್ನು ಕಾಪಾಡಬೇಕು ಅಂತ ಪರಿಸ್ಥಿತಿ ಬಂದರೆ ಅಂತ ಹೇಳಿದರು. ಅದಕ್ಕೆ ಅವನನ್ನು ಸರಿಯಾದ ದಾರಿಗೆ ತರಬೇಕು ಅನ್ನೋದಕ್ಕೆ ಅವನ ಜೊತೆ ಹೋಗಿದ್ದು ಎಂದವಳು. ಅಗಸ್ತ್ಯವರೇ, ನನಗೆ ನಿಮ್ಮನ್ನು ಮದುವೆ ಆಗಿದ್ದಕ್ಕೆ ಬೇಸರ ಇದ್ದಿದ್ದು ನಿಜ, ಆದರೆ ದಿನ ಕಳೆದಂತೆ ನಿಮ್ಮ ಮೇಲೆ ಗೌರವ ಮತ್ತು ಪ್ರೀತಿ ಆಗಿದ್ದು ನಿಜ. ನಿಮ್ಮನ್ನು ಬಿಟ್ಟು ಹೋದಾಗ ಅದೆಷ್ಟು ನಿಮ್ಮನ್ನು ಮಿಸ್ ಮಾಡಿಕೊಂಡೆ ಗೊತ್ತಾ? ಇದುವರೆಗೂ ಏನೆಲ್ಲ ಆಯಿತು ಅದಕ್ಕೆ ಕಾರಣ ನಾನಲ್ಲ. ನನ್ನ ಲೈಫ್ನಲ್ಲಿ ನಿಮಗೆ ಬಿಟ್ಟರೆ ಬೇರೆ ಯಾರಿಗೂ ಈ ಸ್ಥಾನ ಇಲ್ಲ. ನೀವಂದರೆ ನನಗೆ ತುಂಬ ಇಷ್ಟ. ಅದೇ ಕಾರಣಕ್ಕೆ ನನ್ನ ನಿಮ್ಮ ಮಧ್ಯೆ ನಡೆದಂಥ ಘಟನೆ ಕೂಡ ನೆನಪಿರದಿದ್ದರೂ ನಿಮ್ಮ ಜೊತೆ ಒಂದು ಮಾತಾಡದೆ ಬಂದೆ. ಆದಿತ್ತೆಲ್ಲ ಮರೆತು ನನ್ನ ಜೊತೆ ಹೀಗೆ ಖುಷಿಯಾಗಿ ಜೀವನದುದ್ದಕ್ಕೂ ಜೊತೆಯಾಗಿ ಇರಬೇಕು ಅನ್ನೋ ಆಸೆ ನನಗೆ. ನಿಮಗೆ ಇಷ್ಟ ಆಗಿದ್ರೆ ಎಂದವಳು ಕಣ್ಮುಚ್ಚಿ, I love you ಅಗಸ್ತ್ಯವರೇ, ನೀವಂದರೆ ನನಗೆ ತುಂಬ ಇಷ್ಟ. ನಿಮ್ಮ ಜೊತೆ ಇದ್ದರೆ ಅದೇನೋ ನನಗೆ ಸ್ವರ್ಗ ಸಿಕ್ಕಷ್ಟು ಖುಷಿ ಇರುತ್ತೆ. ನಿಮ್ಮ ಮಾತು, ನಿಮ್ಮ ಕಾಳಜಿ ಯಾವಾಗಲೂ ನನಗೆ ಬೇಕು ಅನಿಸುತ್ತೆ. ಪ್ಲೀಸ್ ಆದಿದ್ದೆಲ್ಲ ಮರೆತು ನನ್ನ ಜೊತೆ ಜೀವನ ಪೂರ್ತಿ ಹೀಗೆ ನಗ್ನಗ್ತಾ ಇರ್ತೀರಾ? ನನಗೆ ನಿಮ್ಮ ಮನಸ್ಸಲ್ಲಿ ಜಾಗ ಕೊಡ್ತೀರಾ ಎಂದು ತುಸು ನಾಚಿಕೆಯಲ್ಲಿ ಅಗಸ್ತ್ಯನ ಕಡೆ ತಿರುಗಿದ್ಲು. ಅಗಸ್ತ್ಯ ಆಲ್ರೆಡಿ ನಿದ್ದೆಗೆ ಜಾರಿದ, ಹಾಗೆ ಬೆಡ್ಗೆ ಒರಗಿ ಎಂದು ಒಂದು ಸೆಕೆಂಡ್ ಕಣ್ಮುಚ್ಚಿ ಜೋರಾದ ಉಸಿರು ತಗೊಂಡು, ಅಗಸ್ತ್ಯವರೇ ಎಂದಳು ಮೆಲ್ಲಗೆ. ಅವನು ಬೆಳಿಗ್ಗೆಯಿಂದ ತುಂಬ ವರ್ಕ್ ಮಾಡಿ ಸುಸ್ತಾಗಿದ್ದ. ಪಾಪ ಗಾಢವಾದ ನಿದ್ದೆಯಲ್ಲಿದ್ದ. ಅಗಸ್ತ್ಯನನ್ನು ಸರಿಯಾಗಿ ಮಲಗಿಸಿ, ನಾನು ನಿಮ್ಮ ಜೊತೆ ಮನಸ್ಸು ಬಿಚ್ಚಿ ಮಾತಾಡಬೇಕು ಅಂದ್ಕೊಂಡಾಗೆಲ್ಲ ಏನಾದರೂ ಒಂದು ವಿಘ್ನ ಬರುತ್ತೆ, ಅದೆಷ್ಟು ಬೇಗ ನಿದ್ದೆ ಬಂದಿದೆ ನಿಮಗೆ ಎಂದವಳು ಅವನ ತಲೆಗೆ ಬೆಲ್ಲ ಕೊಟ್ಟು ಎದ್ದೇಳೋಕೆ ಹೋದ ಹುಡುಗಿ ಸೀರೆ ಕುಚ್ಚು ಅಗಸ್ತ್ಯನ ಕೈಯಲ್ಲಿ ಇರುವ ಖಡ್ಗಕ್ಕೆ ಸಿಕ್ಕಿತು. ಇಂದು ಹಿಂದೆ ತಿರುಗಿ ನೋಡಿ ಅದನ್ನು ಬಿಡಿಸಿ ಮುದ್ದಾಗಿ ಮಲಗಿದ್ದ ಅಗಸ್ತ್ಯನ ಮುಖದ ಮೇಲೆ ಗಾಳಿಗೆ ಹಾರುತ್ತಿದ್ದ ಕೂದಲನ್ನು ತನ್ನ ಬೆರಳಿನಿಂದ ಸರಿಸಿ ಅವನ ಪಕ್ಕದಲ್ಲಿ ಕೂರ್ತಾಳೆ. ಅಗಸ್ತ್ಯ ಒಮ್ಮೆಲೆ ಅವಳ ನಡು ಬಳಸಿ ತಿರುಗಿ ಕಂಫರ್ಟ್ ಆಗಿ ಮಲಗ್ದ. ಇಂದುಗೆ ಇದು ಹೊಸದು, ಅಗಸ್ತ್ಯನ ಸನಿಹ. ಅವಳಿಗೆ ಒಂದು ಸೆಕೆಂಡ್ ಏನು ಮಾಡೋಕೆ ಆಗದೆ ಮೆಲ್ಲಗೆ ಕೈ ಸರಿಸಿದ್ಲು. ಅಗಸ್ತ್ಯ ಮಲಗಿರೋದು ನೋಡಿ ಎತ್ತೊಳಕ್ಕೆ ನೋಡಿದವಳ ಸೀರೆ ಸೆರಗ ಮೇಲೆ ಮಲಗಿದ್ದ ಅಗಸ್ತ್ಯನನ್ನು ನೋಡಿ ಇಂದು ಅಲ್ಲೇ ಕೂತು ಅವನ ಮುಖಾನೇ ನೋಡಿ, ಆ ದೇವರು ನಮ್ಮಿಬ್ಬರನ್ನ ಹೀಗೆ ಜೋಡಿ ಮಾಡಿದ್ದಾನೆ, ಆ ಶುಭ ನಿಮಗೆ ಅಷ್ಟೆಲ್ಲ ಮಾಡಿದ್ದಕ್ಕೆ ನಿಮ್ಮಂಥ ಹುಡುಗ ನನಗೆ ಸಿಕ್ಕಿದ್ದು, ಅದಕ್ಕೆ ಅವಳಿಗೆ thanks ಹೇಳಲೇಬೇಕು. ನಿಜವಾಗ್ಲೂ ನಿಮಗೆ ನಾನು ಯಾವತ್ತೂ ತೊಂದರೆ ಕೊಡಲ್ಲ, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ನಿಮಗೆ ಕೋಪ ತರಿಸೋ ಕೆಲಸ ಮಾಡಲ್ಲ ಎಂದವಳಿಗೆ ಯಾಕೋ ಅಗಸ್ತ್ಯನಿಗೆ ಒಂದು ಮುತ್ತು ಕೊಡಬೇಕು ಅನಿಸಿತು. ಅವನ ಹಣೆ ಮೇಲಿದ್ದ ಕೂದಲನ್ನು ಸರಿಸಿ, I love you Agastya ಅವರೇ, ನನ್ನ ನಿಮ್ಮ ಹೆಂಡತಿಯಾಗಿ ಸ್ವೀಕಾರ ಮಾಡಿ ಎಂದವಳು ಅವನ ಹಣೆಗೆ ಮೃದುವಾದ ತುಟಿಯೂರಿದವಳ ತುಟಿಲಿ ಮುಖದಲ್ಲಿ ನಾಚಿಕೆ ಇದೆ. ಆದರೆ ಇದೆಲ್ಲ ನೋಡಬೇಕಾದ ಅಗಸ್ತ್ಯ ಗಾಢ ನಿದ್ದೆಯಲ್ಲಿ ಮಲಗಿದ್ದಾನೆ. ಆದರೆ ಇಂದುಗೆ ತನ್ನ ಗಂಡನಿಗೆ ಸಾಕಷ್ಟು ಹೇಳಬೇಕು ಅನ್ಸಿದ್ರು ಕೇಳ್ಕೊಳ್ಳೋ ಹುಡುಗ ನಿದ್ದೆ ಮಾಡಿದ್ರೆ ಅವಳು ತಾನೇ ಏನು ಮಾಡ್ತಾಳೆ ಅಲ್ವಾ ಎಂದು ಅವನ ಕೂದಲು ನೇವರಿಸಿ, ನಿಮ್ಮ ಮುಂದೆ ನನ್ನ ಮನಸ್ಸಿನ ಮಾತನ್ನು ಹೇಳುವ ಸಮಯ ಆ ದೇವರು ಅದ್ಯಾವಾಗ ಕೊಡ್ತಾನೋ ಗೊತ್ತಿಲ್ಲ ಎಂದುಕೊಂಡಳು. ಅಗಸ್ತ್ಯ ಇಂದನ ಮನೆಗೆ ಕರ್ಕೊಂಡು ಬಂದು ಒಂದು ವಾರ ಕಳೀತು. ಅವನು ಮೊದಲಿಗಿಂತ ತುಂಬ ಬದಲಾಗಿದ್ದ. ಮನೆಗೆ ಬೇಗ ಬರೋದು, ಹಾಗೆ ಮನೆಯವರ ಜವಾಬ್ದಾರಿ ಅವನು ಕೂತು ನೋಡ್ಕೊಳ್ತಿದ್ದ. ಅಗಸ್ತ್ಯ ಮತ್ತು ಇಂದು ಇನ್ನಷ್ಟು ಹತ್ತಿರ ಆಗಲಿ ಎಂದು ದೀಪಕ್ ಮತ್ತು ದೀಪಾಲಿ ಅವರ ಅತ್ತೆ ಎಲ್ಲರೂ ಅವರ ಮನೆಗೆ ಹೋಗ್ತಾರೆ. ಈಗ ಇರೋದು ಶಂಕರ್ ಪಟೇಲ್, ಇಂದು, ಅಗಸ್ತ್ಯ ಅಷ್ಟೆ. ಇಂದು ಕೂಡ ತನ್ನ ಅತ್ತೆಯಂತೆ ಮನೇನ ಮೊದಲಿನ ಥರ ನಡೆಸ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತಿದ್ಲು. ಅಗಸ್ತ್ಯ ತಾವು ಗಂಡನಾಗಿ ಮಗನಾಗಿ ಇಬ್ಬರನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದ. ಆದರೆ ಇಬ್ಬರು ಮಾಡಬೇಕಾದ ಮುಖ್ಯವಾದ ಕೆಲಸ ಅಂದರೆ ಇಬ್ಬರು ಕೂತು ತಮ್ಮ ಮನಸ್ಸಿನ ಮಾತನ್ನ ಹೇಳೋದು. ಅದನ್ನು ಇಬ್ಬರು ಮಾಡಲೇ ಇಲ್ಲ. ಇಬ್ಬರ ಸೈಲೆಂಟ್ ಮೂರನೇವ್ರಿಗೆ ಲಾಭ ಕೊಡುತ್ತೆ ಅನ್ನೋದು ಮರೆತು ಬಿಟ್ರು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.